ಮಿತ್ರರೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಗೋವುಗಳ ಮಾರಣ ಹೋಮವಾಗ್ತಿದೆ. ಅದಕ್ಕಾಗಿ ನಾವು ಈ ಪ್ರೆಸ್ ಮೀಟನ್ನು ಮಾಡಲಾಗ್ತಿದೆ. ಏನಿದು ಮಾರಣ ಹೋಮ ಅಂದರೆ, ಎಮೋ ಎಮೋರ್ಜೆನಿಕ್ ಬೌಲ್ ಸಿಂಡ್ರೋಮ್, ಕರುಳಿನ ರಕ್ತಸ್ರಾವ ಅಂತ. ಏನಾಗ್ತಿದೆ, ವ್ಯಾಪ್ಸ್ ಅಕ್ಷಯ ಫೌಂಡೇಶನ್ ಟ್ರಸ್ಟ್ನಲ್ಲಿ ಮುನ್ನೂರು ದೇಸಿ ಹಸುಗಳನ್ನು ರಕ್ಷಣೆ ಮಾಡುತ್ತಾ ಬಂದಿದ್ದೇವೆ. ಕಳೆದ ಹದಿನೈದು ದಿವಸದಿಂದ ಸುಮಾರು ಇಪ್ಪತ್ತೈದು ಆಕಳು ತತ್ಕ್ಷಣ ಕುಸಿದು ಪ್ರಾಣ ಬಿಡ್ತಾ ಇದ್ದಾವೆ. ಈ ಒಂದು ವಿಷಯದಲ್ಲಿ ಸಾಕಷ್ಟು ನಮಗೆ ಗಾಬರಿಗೊಂಡು ಈಗಾಗಲೇ ಕರ್ನಾಟಕ ರಾಜ್ಯದ ಪಶು ವೈದ್ಯ ಇಲಾಖೆಯನ್ನು ಸಂಪರ್ಕ ಮಾಡಲಾಗಿ ಸಾಕಷ್ಟು ಜನ ಇದ್ರ ಬಗ್ಗೆ ಒಂದಷ್ಟು ಪ್ರಯತ್ನಗಳು, ಪೋಸ್ಟ್ ಮಾರ್ಟನ್ನು ಸಾಕಷ್ಟು ಆಗಿದೆ. ಇದರಲ್ಲಿ ಏನಾಗಿದೆ, ಇಲಾಖೆ ಹೇಳೋದೇನೆಂದ್ರೆ ಹೋಮೋಜೆನಿಕ್ ಬೌಲ್ ಸಿಂಡ್ರೋಮ್ ಅಂದ್ರೆ ಕರುಳಿನ ಕ್ಯಾನ್ಸರ್ ಅಥವಾ ಒಂದು ಬ್ಯಾಕ್ಟೀರಿಯಾ ಒಂದು ಬಂದಿದೆ. ಈ ಬ್ಯಾಕ್ಟೀರಿಯಾ ಬಂದ್ರೆ ಯಾವುದೇ ಕಾರಣಕ್ಕೂ ಒಂದು ಗಂಟೆಯಲ್ಲಿ ಹಸು ಸಾಯ್ತಿದೆ. ನೋಡಿ, ಇವತ್ತು ದೇಸಿ ಹಸುಗಳನ್ನ ರಕ್ಷಣೆ ಮಾಡ್ತಿದ್ದೀವಿ ಗೋಶಾಲೆ ಹೆಸರಿನಲ್ಲಿ. ಸಾಕಷ್ಟು ಲಕ್ಷಾಂತರ ರೂಪಾಯಿ ನಾವು ಹಣವನ್ನು ಕೊಟ್ಟು ಖರ್ಚನ್ನು ಮಾಡಿ ಅಕಸ್ಮಾತ್ ಯಾವುದೇ ಲಾಭದ ಉದ್ದೇಶವಿಲ್ಲದೆ ನಾವು ಗೋಸೇವೆಯನ್ನು ಮಾಡ್ತಿದ್ದೀವಿ. ಆದರೆ ಇದೊಂದು ಭೀಕರವಾದ ಪರಿಸ್ಥಿತಿಯನ್ನು ನಾವು ಎದುರಿಸ್ತಾ ಇದ್ದೀವಿ. ಈಗಾಗಲೇ ಮುಂದೆ ಯಾಕೆ ಇದನ್ನ ಗೋವುಗಳನ್ನ ಹಸುಗಳನ್ನ ರಕ್ಷಣೆ ಮಾಡೋದು ಅನ್ನೋದು ನಮಗೆ ಚಿಂತಾಕ್ರಾಂತರಾಗಿದ್ದೀವಿ. ಈ ದೃಷ್ಟಿಯಲ್ಲಿ ನಾವು ಇವತ್ತು ಪ್ರೆಸ್ ಮೀಟ್ ಅನ್ನು ಮಾಡ್ತಿದ್ದೀವಿ.
ಪೂರ್ವಿಕರಿಂದ ಇಲ್ಲಿವರೆಗೂ ಬಂದಿರೋದು. ಯುಗ ಯುಗಗಳನ್ನು ರಾಷ್ಟ್ರವನ್ನು ಒಂದೂಡಿಸಿದಂಥದ್ದು ಈ ಗೋಮಾತೆ. ಯಾವುದೇ ಇದರಲ್ಲಿ ತಗೊಂಡ್ರು ಗೋವನ್ನು ನಮಗೆ ಆ ಥರದ ಒಂದು ಎಮೋಷನ್, ಭಾವನಾತ್ಮಕ ಒಂದು ಸಂಕೇತವನ್ನು ಕೊಟ್ಟಿದೆ. ಹಾಗಾಗಿ ಇವತ್ತು ಯುವಕರು ಮತ್ತು ಮಠ ಮಂದಿರಗಳು ಮತ್ತು ಎಲ್ಲರೂ ಈ ಗೋಶಕ್ತಿಯನ್ನು ಉಳಿಸ್ಲಿಕ್ಕೆ ಸಾಕಷ್ಟು ಪ್ರಯತ್ನ ಸರ್ಕಾರದ ವತಿಯಿಂದನೂ ಆಗಿದೆ ಮತ್ತು ಪ್ರೈವೇಟ್ ಆರ್ಗನೈಸೇಷನ್ಸ್ಗಳಿಂದನೂ ಮಾಡ್ತಾ ಬಂದಿದ್ದೀವಿ. ಕಳೆದ ಹದಿನಾರು ವರ್ಷದಿಂದ ನಮ್ಮ ಗೋಶಾಲೆ, ಪುಣ್ಯಕೋಟಿ ಗೋಶಾಲೆ, ಹಳ್ಳಿಕಾರ್, ನಮ್ಮ ದೇಶೀಯ ನಮ್ಮ ರಾಜ್ಯದ ತಳಿಯಾದಂಥ ಹಳ್ಳಿಕಾರ್ ಮತ್ತು ಮಲೆನಾಡು ಗಿಡ್ಡನ್ನು ಸಂವರ್ಧನೆ ಮಾಡಿಕೊಂಡು ಸುಮಾರು ಮುನ್ನೂರು ಆಕಳ ಮೇಲೆ ನಾವು ಇಲ್ಲಿ ಸಂವರ್ಧನೆ ಮಾಡಿ ರೈತರಿಗೆ ಅನ್ನದಾತೋ ಸುಖೀಭವ ಕಾರ್ಯಕ್ರಮದಲ್ಲಿ ಸೊ ಎಪ್ಪತ್ತರಿಂದ ಎಂಬತ್ತು ಜೊತೆ ಉಚಿತವಾಗಿ ಹೋರಿಗಳನ್ನು ಕೊಟ್ಟು ಸಂವರ್ಧನೆ ಕ್ರಿಯೆಯನ್ನು ನಮ್ಮ ರಾಮನಗರ ಜಿಲ್ಲೆ ಗ್ರಾಮಾಂತರ ಜಿಲ್ಲೆಯಲ್ಲಿ ತೊಡಗಿಸ್ಕೊಂಡಿದೆ. ಈ ಗೋಶಾಲೆಗೆ ರಾಜ್ಯ ಸರ್ಕಾರನ ಬೆಸ್ಟ್ ಬ್ರೀಡ್ ಅಂತ ಕೊಟ್ಟಿದೆ, ಕೇಂದ್ರ ಸರ್ಕಾರ ಗೋಪಾಲ ರತ್ನ ಮತ್ತು ಕಾಮಧೇನು ಅವಾರ್ಡನ್ನು ಕೊಟ್ಟಿದೆ. ನಾವು ಶುಚ ಶುಚಿಯ ನಮ್ಮ ಗೋಶಾಲೆ ಮುಖ್ಯ ಉದ್ದೇಶ ಆರ್ಗಾನಿಕ್ ಸೊಸೈಟಿ ಆರ್ಗನ್ ಬಿಲ್ಡ್ ಮಾಡಬೇಕು, ಸಾವಯವ ಸಾವಯವ ಹಾಲನ್ನು ಬೆಂಬಲಿಸಬೇಕು ಮತ್ತು ಸಾವಯವ ಕೃಷಿಯನ್ನು ಬೆಂಬಲಿಸಬೇಕು. ರೈತರಿಗೆ ಗೋ ಯಾವತ್ತೂ ಭಾರ ಹಾಕ್ಕೊಡ್ದು, ಇದು ಒಂದು ಶಕ್ತಿ ಆಗಬೇಕು ಅನ್ನೋಂಥ ಪ್ರಕ್ರಿಯೆ ಇಟ್ಕೊಂಡು ಈ ಗೋಶಾಲೆಗಳನ್ನ ನಾವು ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ.